ನೋಡ್ಬೇಕು, 100 ಸಾರಿ 1000 ಸಾರಿ ನೋಡ್ಬೇಕು ಇವ್ರ ಫೋಟೋನ ಎಲ್ಲರೂ, ಇಡೀ ಜಗತ್ತು ನೋಡ್ಬೇಕು ಎಷ್ಟು ಹಾಳು ಮಾಡಿದಾರೆ ಆ ಕೇಸನ್ನ ಅಂತೇಳಿ. ಲೋಕಾಯುಕ್ತಿಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ ನಾವು. ಈ ಯೋಗೇಶ್ ಅವರ ಎಲ್ಲಾ ಅಕ್ರಮ ಆಸ್ತಿ, ಎಲ್ಲಾ ಬೇನಾಮಿ ಆಸ್ತಿಗಳನ್ನ ಜಪ್ತಿ ಮಾಡಿ ಪೂರ್ತಿಯಾಗಿ ಅವ್ರನ್ನ ಹೊರಗಡೆ ಇಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. Survey number 212/*/A1A1 survey number, Campco chocolate factory ಹಿಂದ್ಗಡೆ, ಕಿಮ್ಮಿಂಜೆ ಗ್ರಾಮ, ಪುತ್ತೂರು. ಯಾರಾದ್ರೂ ಅಲ್ಲಿ ಹೋಗಿ ಕೇಳ್ಕೊಳ್ಳಿ. 11 ಸೆಂಟ್ಸ್ ಜಾಗದಲ್ಲಿ ಇಷ್ಟೊಂದು ಅತ್ಯದ್ಭುತವಾದಂತಹ ಭವ್ಯವಾದಂತಹ ಅಪಾರ್ಟ್ಮೆಂಟ್ ಅನ್ನ ಕಟ್ಟಿದ್ದಾರೆ. PSI yogesh ಅವರಿಗೆ ಆ ದುಡ್ಡು ಎಲ್ಲಿಂದ ಬಂತು? ಬೆಳ್ತಂಗಡಿ ಪೊಲೀಸ್ನಲ್ಲಿ ಠಾಣೆಯಲ್ಲಿ ಅಧಿಕಾರಿಯಾದಂತಹ, ಆಗಿನ ಸಂದರ್ಭದಲ್ಲಿ ಅಧಿಕಾರಿಯಾಗಿದ್ದಂತಹ ಒಬ್ಬ ಪ್ರಮುಖ ವ್ಯಕ್ತಿಯ ಬಗ್ಗೆ ಇವತ್ತು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಮಗೆ ಒಂದು ದೊಡ್ಡ ಬಿಲ್ಡಿಂಗು ತೋರಿಸಿದ್ರು ಪುತ್ತೂರಲ್ಲಿ, ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ಹಿಂದ್ಗಡೆ. ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ಅಂದ್ರೆ ಇಡೀ ಭಾರತದಲ್ಲಿ, ಏಷ್ಯಾದಲ್ಲಿ ಅತಿ ದೊಡ್ಡದಾದಂತಹ ಚಾಕ್ಲೇಟ್ ತಯಾರಿಕಾ ಘಟಕ ಅದು. ಮಂಜೇಶ್ವರ ಮತ್ತು ಕುಕ್ಕೆ ಹೋಗುವಂತಹ ಪ್ರಮುಖ ಹೆದ್ದಾರಿಯಿಂದ ಬರೀ 500 ಮೀಟರ್ ದೂರದಲ್ಲಿ ಇದ್ದಂತಹ ಒಂದು ಲೇಔಟ್ನಲ್ಲಿ ಇದ್ದಂತಹ ಈ ಒಂದು ಬಂಗಲೆ, ಬಂಗಲೆ ಅಲ್ಲದು ಅಪಾರ್ಟ್ಮೆಂಟ್. 9 ಫ್ಲಾಟ್ ಇದೆ ಅದರಲ್ಲಿ, 9 ಫ್ಲಾಟ್, ಐಷಾರಾಮಿ ಫ್ಲಾಟ್ ಇದೆ ಅದರಲ್ಲಿ. ನಾನು ಇದು ಯಾಕಪ್ಪ, ಇದು ನಮಗೆ ಯಾಕೆ ತೋರಿಸಿದ್ರು ಅಂಥೇಳಿ ನಮ್ಮ ಪುತ್ತೂರಿನಲ್ಲಿರುವಂತಹ ಎಲ್ಲ ಕೆಲವೊಂದಿಷ್ಟು ಪ್ರಮುಖ ಸ್ನೇಹಿತರಿಗೆ ಕಳಿಸಿದ್ವಿ. ಅದರ ದಾಖಲೆ ಬೇಕಲ್ಲ, ಹೆಸರೇ ಇಟ್ಟಿಲ್ಲ ಇನ್ನೋದ್ರದ್ದು. ಓಪನಿಂಗ್ ಆಗಬೇಕು ಅಂಥೇಳಿ 9-10 ತಿಂಗಳಿಂದ ಕಾಯ್ತಾನೆ ಇದೆ. ಆ ಮನೆಗೆ ಇನ್ನೂ ಬೇಕಾದ್ರೆ ಇನ್ನೊಂದ್ಸರಿ ಫೋಟೋ ಹಾಕಿದ್ನ ಆ ಅಪಾರ್ಟ್ಮೆಂಟಿಗೆ, ಇನ್ನೂ ಮಟ್ಟ ಹೆಸರಿಟ್ಟಿಲ್ಲ. ಈ ಮನೆ ಈಗ ದೊಡ್ಡದ ಒಂದು ಮನೆ ಕಟ್ಟಿದ್ರೆ ದೊಡ್ಡದಾಗಿ ಮನೆ ಒಕ್ಕಲು ಅಂತ ಮಾಡ್ತಾರೆ ತಾನೆ. ದೊಡ್ಡ ಅಪಾರ್ಟ್ಮೆಂಟೇ ಕಟ್ಬಿಟ್ಟಿದ್ದಾರೆ ಸಾಹೇಬರು. ದೊಡ್ಡ ಅಪಾರ್ಟ್ಮೆಂಟ್ ಇನ್ನೂ ಹೆಸರಿಟ್ಟಿಲ್ಲ, ಓಪನಿಂಗ್ ಮಾಡೋಕ್ಕಾಗ್ತಿಲ್ಲ, ಹೆಸರೇ ಇಟ್ಟಿಲ್ಲ. ಅದಕ್ಕಾಗಿ ನಾವು ಹೆಸರು ಇಟ್ಟಿವಿ ಅದಕ್ಕೆ, ಏನಂತ? ಸೌಜನ್ಯಾಳ ಆತ್ಮ ಅಂತೇಳಿ. ಸೌಜನ್ಯಾಳ ಆತ್ಮ ಅವಾಗವಾಗಲ್ಲಿ ಹೋಗ್ತಾ ಇರ್ತಾ ಇರ್ತದೆ. ಹಿಂಗಾಗಿ ಅದು ನಮ್ಮ ಕಣ್ಣಿಗೆ ಬಿತ್ತು. ಸೌಜನ್ಯಾಳ ಆತ್ಮ ಒಂದು ಶಕ್ತಿಯಾಗಿ ಅಲ್ಲಿ ಹೋಗ್ತಾ ಇರ್ತದೆ. ಯಾರ್ದಪ್ಪ ಇದು ಇಷ್ಟು ದೊಡ್ಡದು? ಇನ್ನೂ ಕಟ್ತಾ ಇರುವತ್ತನೆ ಇನ್ನೂ ಸ್ವಲ್ಪ ಕೆಲಸ ಇರ್ತದೆ, ಅವಾಗಲೇ ಓಪನಿಂಗ್ ಮಾಡಿಬಿಡ್ತಾರೆ ವಿಜೃಂಭಣೆಯಿಂದ ಊರು ಜನಕ್ಕೆಲ್ಲ ಕರೆಸಿ ಊಟ ಹಾಕಿ. ಆದ್ರೆ ಇಷ್ಟು 8-9 ತಿಂಗಳಾಯ್ತು, ಓಪನಿಂಗ್ ಆಗ್ತಿಲ್ಲ. ನಾವು ನೋಡಿದ್ವಿ ಅದ್ರ ದಾಖಲೆ ಯಾರ್ದಿರ್ಬೇಕಂತೇಳಿ. ಫಸ್ಟ್ ತೋರಿಸಿ ದಾಖಲೆ.
ಖಾತೆ ಪ್ರತಿ, ಪಟ್ಟಾ ಪುಸ್ತಕದ ಪ್ರತಿ, ಅದರಲ್ಲಿ ಕೆಳಗಡೆ ಇದೆ ನೋಡಿ, ಎಚ್ ಪುರುಷೋತ್ತಮ್ ನಾಯಕ್ ಅಂತ. ಪುರುಷೋತ್ತಮ್ ಅವ್ರು ಯಾರು ಅಂತ ಹುಡ್ಕಾಡಿದ್ರೆ ಆ ಬೆಳ್ತಂಗಡಿ ಠಾಣೆಯಲ್ಲಿ 2012ರಲ್ಲಿ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆದಂತಹ SI ಅವ್ರದ್ದು, ಏನ್ SI ಅವ್ರ ಹೆಸರು? ಯೋಗೀಶ್. ಯೋಗೀಶ್ ಅವರ ಹೆಂಡತಿಯ ತಂದೆ ಮಾವ, ಹೆಂಡತಿಯ ಮಾವನ ಹೆಸರಿನಲ್ಲಿ 11 ಸೆಂಟ್ಸ್ ಜಾಗದಲ್ಲಿ ಇಷ್ಟೊಂದು ಅತ್ಯದ್ಭುತವಾದಂತಹ ಭವ್ಯವಾದಂತಹ ಅಪಾರ್ಟ್ಮೆಂಟ್ ಅನ್ನ ಕಟ್ಟಿದ್ದಾರೆ. ನೀವು ಕೇಳಬಹುದು, ಏನಾಯ್ತು? ಆಫೀಸರ್ ಇರ್ತಾರೆ, ಹೆಂಗೋ ದುಡ್ಡು ಇರ್ತದೆ, ಅದು ನೀವ್ ಯಾಕೆ ಹೇಳ್ತೀರಿ ಅಂತ ಕೇಳ್ತಾರೆ. ಈಗ ನೀವು ಕೇಳ್ಬೋದು, ಕೇಳಕ್ ಹಕ್ಕಿದೆ. ಇಲ್ಲಿ ಅವ್ರು ಯಾವಾಗನೋ ದುಡ್ಡು ತಗೊಂಡು ಮಾಡಿದ್ರೆ ನಮಗೇನು ತಲೆ ಕೆಡ್ಸ್ಕೊಳ್ತಾ ಇರಲಿಲ್ಲ. ಆದ್ರೆ ಆ ಜಾಗೆಗೆ ಅಡ್ವಾನ್ಸ್ ಟೋಕನ್ ದುಡ್ಡು ಕೊಟ್ಟಿದ್ದು ಯಾವಾಗ, ಅದು ಬಹಳ ಮುಖ್ಯ. ಸೌಜನ್ಯ ಪ್ರಕರಣ ಆಗಿದ್ದು 2012 ಅಕ್ಟೋಬರ್ 9, 10ರ ಮಧ್ಯೆ. ಗಲಾಟೆ ಶುರುವಾಗುತ್ತೆ, ಪ್ರತಿಭಟನೆಗಳು ಜಾಸ್ತಿ ಆಗುತ್ತೆ. ಹೀಗಾಗಿ ಮಹೇಶ್ ಶೆಟ್ಟರು ಜೋರಾಗಿ ಎದ್ದು ಬಿಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಸಂಘಟನೆಗಳು ಕೂಡ, ಎಲ್ಲ ಸಂಘಟನೆಗಳು ಕೂಡ, ವಿದ್ಯಾರ್ಥಿ ಸಂಘಟನೆಗಳು ಎದ್ದು ಬಿಡ್ತವೆ. ಆವಾಗ ಹೆದರಿಕೆ ಶುರು ಆಗುತ್ತೆ ದಣಿಗಳಿಗೆ. ಆವಾಗ 2012 ಅಕ್ಟೋಬರ್ ತಾನೇ, ಆ ತೋರಿಸಿ ಮತ್ತೆ ಅದು ಆ ಪಾಣಿ ತೋರಿಸಿ. ಅವಾಗ ಈ ಜಾಗ ಇರುತ್ತಲ್ಲ, ಅವಾಗ 50 ಲಕ್ಷ ರೂಪಾಯಿ ಕೊಟ್ಟು ಅವಾಗ್ಲೇನೆ ಡಿಸೆಂಬರ್ ಮತ್ತು ಜನವರಿ ಒಳಗಡೆನೆ ಟೋಕನ್ ಅಡ್ವಾನ್ಸ್ ಕೊಟ್ಬಿಡ್ತಾರೆ. ಅಂದ್ರೆ 50 ಲಕ್ಷ ಅಂತ ಮಾತಾಡಿರ್ತಾರೆ, ಒಂದು ಟೋಕನ್ ಅಡ್ವಾನ್ಸ್ ಕೊಟ್ಬಿಡ್ತಾರೆ ಅವ್ರಿಗೆ. ಎಲ್ಲಿಂದ ಬಂತು ದುಡ್ಡದು? PSI yogesh ಅವರಿಗೆ ಆ ದುಡ್ಡು ಎಲ್ಲಿಂದ ಬಂತು? ಅದಾದ ನಂತರ 2014ರಲ್ಲಿ, ಯಾಕಂತ ಹೇಳಿದ್ರೆ ಆ ಜಾಗೆ ಆ ಪೂರ್ತಿ ಅದು ಜಂಟಿ ಇದೆಯಲ್ಲ ತೋರಿಸಿ, ನಾನು ಅವ್ರ ಹೆಸರು ಹೇಳ್ತಾ ಇಲ್ಲ, ಬೇರೆ ಬೇರೆ ಅವ್ರ ಹೆಸರು ಇದೆ. ಯಾಕಂತ ಹೇಳಿದ್ರೆ ಪಾಪ ಅವ್ರಿಗೆ ಯಾರು ಸೇಲ್ ಮಾಡಿದ್ದಾರೆ ಅವ್ರ ಹೆಸರನ್ನ ನಾನು ಹೇಳಿದ್ರೆ ಪಾಪ ಅವ್ರ ಮೇಲೆ ನಾವು ಬೆರಳು ಮಾಡ್ತಾ ಇದೀವಿ ಅಂತ ತಿಳ್ಕೊತಾರೆ. ಅವ್ರದ್ದೇನು ತಪ್ಪಿಲ್ಲ. ಇಲ್ಲಿ ಜಂಟಿ ಇದೆ ಪೂರ್ತಿ, ಅದು ಖಾತೆ ಜಂಟಿ ಇದೆ, ಒಟ್ಟು 9 ಜನ ಇದ್ದಾರೆ ಅದರಲ್ಲಿ. ಹೀಗಾಗಿ ಏನ್ ಮಾಡ್ತಾರೆ, ಟೋಕನ್ ಅಡ್ವಾನ್ಸ್ ಕೊಟ್ಟು ಅದನ್ನ ಮ್ಯೂಟೇಷನ್ ಮಾಡಬೇಕು ಮತ್ತು ಸಪರೇಟ್ ಆಗಿ ಮಾಡ್ಬೇಕಂತೇಳಿ ಒಂದು ವರ್ಷ ತಗೊಳ್ತದೆ, 2013ರಿಂದ 14ರವರೆಗೆ.
2014ಕ್ಕೆ ದಯವಿಟ್ಟು ಲಕ್ಷ ಕೊಟ್ಟು ಕೇಳಿ, 2014ಕ್ಕೆ CBI investigation ಎಲ್ಲ ಮುಗಿದು ಹೋಗುತ್ತೆ. ಮೋಹಿತ್ರು ಇಲ್ಲಿದ್ದಾರೆ, ಹೌದಲ್ಲ ಸರ್? 2014 ಎಂಡಿಗೆ CBI investigation ಎಲ್ಲ ಮುಕ್ತಾಯಕ್ಕೆ ಬರ್ತದೆ. ಆ ಟೈಮಲ್ಲಿ ಮತ್ತೆ ಅದು ಮ್ಯೂಟೇಷನ್ ಆಗುತ್ತೆ. ಮ್ಯೂಟೇಷನ್ ಆಗಿ ಸಂಪೂರ್ಣವಾಗಿ ಇವ್ರ ಹೆಸರಿಗೆ ಮಾಡ್ಕೋತಾರೆ. ಇದನ್ನ ತೋರಿಸಿ, ಯಾರ್ದು? ಪುರುಷೋತ್ತಮ ಅವ್ರ ಹೆಸರಿಗೇನೆ ಆಗುತ್ತೆ. ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ದು ಕಾಪಿ ತೋರಿಸಿ. ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ದು ಜುಲೈ ತಿಂಗಳಲ್ಲಿ 2014. ಸೌಜನ್ಯ ಪ್ರಕರಣ ಆದ ತಕ್ಷಣ ಟೋಕನ್ ಅಡ್ವಾನ್ಸು ಸೈಟಿಗೆ, ಅದಾದ್ಮೇಲೆ ಬರೀ ಸ್ಟ್ಯಾಂಪ್ ಡ್ಯೂಟಿನೇ 5,06,000 ರೂಪಾಯಿ ಕೊಟ್ಟಿದ್ದಾರೆ. ಬರೀ ಸ್ಟ್ಯಾಂಪ್ ಡ್ಯೂಟಿ ಇದು. ಅಂದ್ರೆ ಆ ಏನು ಸೈಟ್ ತಗೊಳಕ್ಕಿದು, ಆ ಬಿಲ್ಡಿಂಗ್ ಬಗ್ಗೆ ಹೇಳ್ತಾ ಇಲ್ಲ, ಬರೀ ಸೈಟ್ ತಗೊಂಡಿದ್ದ ಅವಾಗಿದು. ಅವಾಗಲೇ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ದಾರೆ 5,06,000 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ. ಅಂದ್ರೆ ಇಲ್ಲಿ ಒಂದು ಕಡೆ ಕೇಸು ಪೂರ್ತಿಯಾಗಿ FIR ಸರಿಯಾಗಿ ದಾಖಲೆ ಮಾಡಬಾರ್ದು, CC camera ಎಲ್ಲ ಇದನ್ನ ಮಾಡಿದ್ದಕ್ಕೆ ಒಂದು ಪ್ರಸಾದ ಸಿಕ್ತು 2013 ಎಂಡಿಗೆ. ಅದರಿಂದ ಸೈಟಿಗೆ ಟೋಕನ್ ಅಡ್ವಾನ್ಸ್ ಕೊಟ್ಟರು. CBI investigation ಮುಗೀತು, ಅವಾಗ ಫುಲ್ ಅಮೌಂಟ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು. ಅವಾಗ ದೊಡ್ಡ ಮಟ್ಟದ ಪ್ರಸಾದ ಸಿಕ್ತು. ಅದಾದ ನಂತರ ಬೇಕಿದ್ರೆ ನೀವು ಆ ಜಾಗ ಇದೆಯಲ್ಲ, ಅದರದ್ದು ಅಡ್ರೆಸ್ ಕೂಡ ಎಂತ ಎಲ್ಲ ಇದೆ. ಕ್ಯಾಂಪ್ಕೋ ಸರ್ವೆ ನಂಬರ್ 212/*/A1A1 survey number, Campco chocolate factory ಹಿಂದ್ಗಡೆ, ಕಿಮ್ಮಿಂಜೆ ಗ್ರಾಮ, ಪುತ್ತೂರು. ಯಾರಾದರೂ ಅಲ್ಲಿ ಹೋಗಿ ಕೇಳ್ಕೊಳ್ಳಿ. 2014ರಿಂದಲೇ ಸಾಹೇಬರು ಕಟ್ಟಡ ಪ್ಲಾನ್ ಹಾಕಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾರೆ. 2014-15ರಿಂದ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಸಾಹೇಬರು. ವ್ಯಾಲ್ಯೂಯೇಷನ್ ಎಷ್ಟು ಅದ್ರದ್ದು? 3.5 ಕೋಟಿ ರೂಪಾಯಿ. ಅವಾಗ್ಲೇನೆ 3.5 ಕೋಟಿ ರೂಪಾಯಿ. ಅವಾಗ SI Yogish ಏನಾಗಿದ್ರು ಅವರು? ಏನ್ ದೊಡ್ಡ ಉದ್ಯಮಿಗೆ ಆಗಿದ್ರ? ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವರು. ಪ್ರಮೋಷನ್ ಆಗಿದ್ದು 2016-17ರಲ್ಲಿ ಪ್ರಮೋಷನ್ ಆಗುತ್ತೆ ಅವ್ರದ್ದು. ಅವಾಗ ಕಡಬದಲ್ಲಿ SI ಆಗಿದ್ರು. ಅದಾದ ನಂತರ ಮತ್ತೆ ಬೇರೆ ಬೇರೆ ನಾನ್ ಎಕ್ಸಿಕ್ಯೂಟಿವ್ ಡ್ಯೂಟಿ ಮಾಡಿದ್ರು. ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಂದು ದೊಡ್ಡ ಅಪಾರ್ಟ್ಮೆಂಟು ಕಟ್ಟಬೇಕಾದ್ರೆ ಕಣ್ಣು ಮುಚ್ಕೊಂಡು ಕಟ್ಟಲ್ಲ, ಮುಂಚೆನೆ ಪ್ಲಾನಿಂಗ್ ಮಾಡ್ತಾರೆ ಇಂಜಿನಿಯರು, ಆರ್ಕಿಟೆಕ್ಟು. ಎಷ್ಟು ರೂಮ್ಗಳು ಬರ್ತದೆ, ಎಷ್ಟು ಫೌಂಡೇಶನ್ ಹಾಕಬೇಕು, ಯಾವ ಬಿಲ್ಡಿಂಗು ಅಂತ ಹೇಳಿ ಕಟ್ಟಡ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಒಂದು ಪ್ಲಾನ್ ಅಪ್ರೂವಲ್ ಅಂತ ಇರ್ತದೆ. 2014ರಲ್ಲಿ 3.5 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟುವಂತಹ ಪ್ಲಾನ್ ಅಪ್ಪ ಹೆಂಗಪ್ಪ ಮಾಡಿದ್ರಿ ನೀವು?
ಇನ್ನೊಂದು ಪ್ರಶ್ನೆ ನೀವು ಕೇಳಬಹುದು, ಹೆಸರು ಪುರುಷೋತ್ತಮ ಅವ್ರ ಹೆಸರು ಇದೆಯಲ್ಲ, ಅವ್ರ ಮಾವ, ಅವ್ರ ಹತ್ರ ದುಡ್ಡು ಇರಬಹುದು. ನಾವು ಅದನ್ನು ಕೂಡ ವಿಶ್ಲೇಷಣೆ ಮಾಡಿದ್ವಿ. ಅವ್ರ ಮಾವ್ರಿಗೆ ನಾವು ಬೈತಾ ಇಲ್ಲ, ನಾವು ಬೇರೆ ಇವ್ರನ್ನ ಯೋಗೀಶ್ ಅವ್ರನ್ನ ಬಿಟ್ಟು ನಾವು ಯಾರಿಗೂ ಟೀಕೆ ಮಾಡ್ತಾ ಇಲ್ಲ. ಯೋಗೀಶ್ ಅವ್ರಿಗೂ ನಾವು ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಪುರುಷೋತ್ತಮ ಅವರು ಅವರಿಗೆ 3 ಜನ ಅಂದ್ರೆ ಇವರು ಯೋಗೀಶ್ ಅವರ ಮಿಸಸ್ ಏನಿದ್ದಾರೆ ಅವ್ರ ಜೊತೆಗೆ ಇನ್ನೂ ಒಂದು ಇಬ್ಬರು ಅಣ್ತಂಬ್ರಿದ್ದಾರೆ. ಅವರು ಅವಾಗೇನ್ ದುಡಿತಾ ಇರಲಿಲ್ಲ 2013ರಲ್ಲಿ. ಈಗ 2 ವರ್ಷದಿಂದ ಒಬ್ರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾರೆ, ಇನ್ನೊಬ್ರು ಇಲ್ಲ ಆರ್ಕಿಟೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನ್ ಕೇಳೋದು, 2014ರಲ್ಲಿ ಎಷ್ಟೊಂದು ಹೆಂಗಪ್ಪ ದುಡ್ಡು ಬಂತು ನಿಮಗೆ 2014ರಲ್ಲಿ? ಅಂದ್ರೆ ಒಂದ್ ಕಡೆ ಹಿಂತಲ್ಲಿ CBI investigation ಮುಗೀತದೆ, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ. 3.5 ಕೋಟಿ ರೂಪಾಯಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತಾರೆ ಮಹಾನುಭಾವರು, 3.5 ಕೋಟಿ ರೂಪಾಯಿ. ಆ ನಂತರ 2022 ಅಂತ್ಯಕ್ಕೆ CBI ನ್ಯಾಯಾಲಯ, ವಿಶೇಷ ನ್ಯಾಯಾಲಯದಲ್ಲಿ ಎಲ್ಲ ಇದನ್ನು ಕೂಡ ಮುಗಿದು ಹೋಗ್ಬಿಡುತ್ತೆ. ಏನು ವಿಚಾರಣೆ, ಏನು ಟ್ರಯಲ್ ಮುಗಿದು ಹೋಗ್ಬಿಡ್ತದೆ. ಅವಾಗ ಮತ್ತೆ ಇನ್ನೊಂದು ಕಂತು ಕಟ್ತಾನೆ ಇರ್ತಾರೆ, ಕಟ್ತಾನೆ. ಅವಾಗ ಪೂರ್ತಿಯಾಗಿ ಅದನ್ನು ಕಂಪ್ಲೀಟ್ ಮಾಡಿಬಿಡ್ತಾರೆ. 22 ಯಾವಾಗ ಕಂಪ್ಲೀಟ್ ಮಾಡಿಬಿಡ್ತಾರೆ. ಕಂಪ್ಲೀಟ್ ಆಗಿ 2023ರಲ್ಲಿ ಇನ್ನೇನು ಉದ್ಘಾಟನೆ ಮಾಡಬೇಕು ಅಂದಾಗ ನ್ಯಾಯಾಲಯದ ತೀರ್ಪು ಹೊರಗಡೆ ಬರ್ತದೆ. ಜೂನ್ 6ನೇ ತಾರೀಕಿಗೆ ಎಲ್ಲಾ ಕಡೆ ಪ್ರತಿಭಟನೆ ಶುರುವಾಗ್ತದೆ. ಹಿಂಗಾಗಿ ಅದರ ಉದ್ಘಾಟನೆನೇ ಮಾಡುವುದಿಲ್ಲ. ಉದ್ಘಾಟನೆ ಇನ್ನೂವರೆಗೂ ಕೂಡ ಅದರ ಹೆಸರಿಟ್ಟಿಲ್ಲ. ಇಲ್ಲಿ ನಾನು ಕೇಳ್ತಾ ಇರೋದಿಷ್ಟೇ, ಈ ಬಿಲ್ಡಿಂಗ್ ಅನ್ನ ನೀವು ಕಟ್ಸಿದ್ರಲ್ಲ, ದುಡ್ಡು ಯಾರದು ನಮಗ್ ಗೊತ್ತಿದೆ. ಇದೇ ಯೋಗೀಶ್ ಅವ್ರು ಹೇಳಿದ್ದಾರೆ, ಇದೇ ಯೋಗೀಶ್ ಅವ್ರು ಹೇಳಿದ್ದಾರೆ.